ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಮಲ್ಲಿಗೆಯ ಗಿಡವನ್ನು ಪಾಟ್ ಮತ್ತು ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ. ಹಾಗೆ ಪಾಟ್ ಮತ್ತು ಗ್ರೋ ಬ್ಯಾಗಿನ ಅಡಿಭಾಗಕ್ಕೆ ನಾನು ಕಲ್ಲು ಪೀಸನ್ನು ಇಟ್ಟು ಅಥವಾ ಇಂಟರ್ಲಾಕ್ ಈ ಥರದ ಬೇರೆ ಬೇರೆ ಪೀಸ್ಗಳನ್ನು ಇಟ್ಟು ನಾನು ನನ್ನ ಗ್ರೋ ಬ್ಯಾಗ್ ಅಥವಾ ಪಾಟ್ಗಳನ್ನು ಇಟ್ಟಿದ್ದೇನೆ. ಇದಕ್ಕೆ ಇಡಲಿಕ್ಕೆ ಕಾರಣ ಏನು ಎಂಬುದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಹಾಗೆ ನನಗೆ ಒಬ್ಬರು ನನ್ನ ವ್ಯೂವರ್ಸ್ ಹೇಳಿದರು, ನೀವು ಯಾಕೆ ಪಾಟಿನ ಮತ್ತು ಗ್ರೋ ಬ್ಯಾಗಿನ ಅಡಿಗೆ ಆ ಕಲ್ಲು ಪೀಸನ್ನು ಇಟ್ಟಿದ್ದೀರಿ ಎಂಬುದು ನಮಗೆ ತಿಳಿಸಿ ಅಂತ ಹೇಳಿದರು. ಅವರಿಗೂ ಆಯಿತು ಮತ್ತು ತಮಗೆಲ್ಲರಿಗೂ ಆಗ್ತದೆ. ಅಂದರೆ ಈಗ ಹೆಚ್ಚಿನವರಿಗೆ ಗೊತ್ತಿರ್ತದೆ ಅದು ಯಾಕೆ ನಾವು ಇಟ್ಟಿರ್ತೀವಿ ಅಂತ, ಕೆಲವರಿಗೆ ಗೊತ್ತಿರುವುದಿಲ್ಲ. ಅಂಥವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಈ ರೀತಿ ನಾವು ಏನು ಕಲ್ಲು ಪೀಸು ಅಥವಾ ಇಂಟರ್ಲಾಕ್ ಯಾವುದಾದ್ರೂ ಒಂದು ತುಂಡಿನ ಪೀಸನ್ನು ಇಟ್ಟು ನಾವು ಅದರ ಮೇಲೆ ಪಾಟ್ ಅಥವಾ ಗ್ರೋ ಬ್ಯಾಗ್ ಇಡಲಿಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೇದಾಗಿ ನಾನು ಹೇಳೋದಾದರೆ, ನಮಗೆ ನೀರು ಚೆನ್ನಾಗಿ ಇಳಿದು ಹೋಗಲಿಕ್ಕೆ ಇದು ತುಂಬ ಸಹಾಯ ಮಾಡ್ತದೆ. ಏನು ನಾವೀಗ ನೆಲದಲ್ಲಿ ನೆಟ್ಟಾಗ ಏನಾಗ್ತದೆ ಅಂತ, ಸಾರಿ ನೆಲದಲ್ಲೆಲ್ಲ ಈಗ ಡೈರೆಕ್ಟಾಗಿ ಪಾಟ್ ಅಥವಾ ಗ್ರೋ ಬ್ಯಾಗನ್ನು ನಾವು ನೆಲದಲ್ಲೇ ಇಟ್ಟಿರ್ತೀವಿ. ಆಗ ಏನಾಗ್ತದೆ ಅಂತ ಹೇಳಿದರೆ, ಫಸ್ಟಾಗಿ ನಿಮಗೆ ಸರಾಗವಾಗಿ ನೀರು ಹೋಗ್ತಾ ಇರ್ತದೆ. ನಿಮಗೆ ಫಸ್ಟೆಲ್ಲ ಅದರ ಏನು ಪ್ರಾಬ್ಲಮ್ ಗೊತ್ತಾಗೋದಿಲ್ಲ. ನಿಮಗೆ ಕ್ರಮೇಣ ಬರ್ತಾ ಬರ್ತಾ ಏನಾಗ್ತದೆ ಅಂತ ಹೇಳಿದರೆ, ಆ ನೀರು ಹೋಗಿ ಹೋಗಿ ಆ ಭಾಗದಲ್ಲಿ ಮಣ್ಣೆಲ್ಲ ತುಂಬಿರ್ತದೆ ಅಥವಾ ಹೊಯ್ಗೆಲ್ಲ ಕೆಳಗೆ ಬಿದ್ದೇ ಬೀಳ್ತದೆ. ನೀವು ಫಸ್ಟ್ ಏನು ರೀಪಾಟ್ ಅಥವಾ ಹೊಸ ಗಿಡಗಳನ್ನು ನೆಟ್ಟ ನಂತರ ನೀವು ನೀರು ಬಿಟ್ಟ ನಂತರ ಆ ಹೋಲಲ್ಲಿ ಸ್ವಲ್ಪ ಮಣ್ಣಿನ ಅಂಶ ಆಗಿರ್ಬೋದು ಅಥವಾ ಹೊಯ್ಗೆ ಹಾಕಿದರೆ ಹೊಯ್ಗೆ ಎಲ್ಲ ಸ್ವಲ್ಪ ನಿಮಗೆ ಬರ್ತದೆ ನೀರಿನ ಜೊತೆ. ಅದೆಲ್ಲ ನಿಮಗೆ ಅಲ್ಲೇ ಕೂತುಂಟಲ್ಲ, ನೀರು ಆ ಹೋಲೆಲ್ಲ ಬ್ಲಾಕ್ ಆಗಿ ನೀರು ಇಳಿದು ಹೋಗದೆ ಗಿಡಗಳು ಕೊಳೆತು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಮೊದಲನೇ ಕಾರಣ ಏನಂತ ಹೇಳಿದರೆ, ನೀರು ಚೆನ್ನಾಗಿ ಇಳಿದು ಹೋಗಲಿಕ್ಕೆ ಇದೊಂದು ನಿಮಗೆ ಉತ್ತಮವಾದಂತಹ ಒಂದು ಐಡಿಯಾ ಅಂತ ಹೇಳ್ಬೋದು. ಇದು ನಾನೇ ಈ ರೀತಿ ಮಾಡಿದೆ. ಯಾಕಂತ ಹೇಳಿದರೆ, ನಾನು ಮೊದಲ ಬಾರಿಗೆ ಫಸ್ಟ್ ಮಲ್ಲಿಗೆ ಗಿಡಗಳನ್ನು ನೆಟ್ಟಾಗ ಗ್ರೋ ಬ್ಯಾಗ್ ಅಂದರೆ ನನ್ನ ಫಸ್ಟ್ ಮೊದಲಿಂದ ವೀಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರ್ಬೋದು. ಫಸ್ಟಿನ ನನ್ನ ವೀಡಿಯೋ ನೋಡಿ ನಾನು ಏನು ಖಾಲಿ ನೆಲದಲ್ಲಿಟ್ಟಿದ್ದೆ, ಮಣ್ಣಿನ ನೆಲದಲ್ಲಿಟ್ಟಿದ್ದೆ. ಆಗ ನಾನು ಯಾವುದೇ ರೀತಿಯ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ನಾನು ಏನು ಕಲ್ಲುಗಳನ್ನೆಲ್ಲ ಇಟ್ಟಿರಲಿಲ್ಲ. ಮಣ್ಣಿನ ಮೇಲೆ ಡೈರೆಕ್ಟಾಗಿ ನಾನು ಗ್ರೋ ಬ್ಯಾಗ್ಗಳನ್ನು ಇಟ್ಟಿದ್ದೆ. ನಾನು ರೀಪಾಟ್ ಮಾಡುವ ಸಂದರ್ಭದಲ್ಲಿ ಉಂಟಲ್ಲ, ಒಂದು ಸುಮಾರು 6 ತಿಂಗಳ ನಂತರ ನಾನು ಆ ಗ್ರೋ ಬ್ಯಾಗಿಂದ ಬೇರೆ ಗ್ರೋ ಬ್ಯಾಗಿಗೆ ಹಾಕುವಂತ ಹೇಳುವಾಗ ನನಗೆ ಗ್ರೋ ಬ್ಯಾಗಿಂದ ಅದನ್ನು ನನಗೆ ತೆಗಿಲಿಕ್ಕೆ ಆಗಲಿಲ್ಲ. ಕಾರಣ ಏನಂತ ಹೇಳಿದರೆ, ಆ ಗ್ರೋ ಬ್ಯಾಗಲ್ಲಿ ಅಡಿಭಾಗದಲ್ಲಿ ಕೂಡ ಹೋಲಿದೆ. ಆ ಹೋಳುಗಳಲ್ಲಿ ಬೇರುಗಳೆಲ್ಲ ಕೆಳಗೆ ಇಳಿದು ನೆಲಕ್ಕೆ ನಾವು ಗಿಡಕ್ಕೆ ನಾವು ಡೈಲಿ ನೀರು ಹಾಕ್ತೇವಲ್ಲ, ಅದು ನೀರು ಹೆಚ್ಚಾಗಿ ನೆಲಕ್ಕೆ ಬೀಳ್ತಾ ಇತ್ತು. ನೆಲ ಆ ಜಾಗ ತುಂಬ ಸಾಫ್ಟಾಗಿ ಆ ಬೇರುಗಳೆಲ್ಲ ಅಡಿಗೆ ಹೋಗ್ತಾ ಇತ್ತು, ಮಣ್ಣಿನ ಅಡಿಗೆ ಹೋಗಿ ನನಗೆ ಗಿಡಗಳನ್ನು ತೆಗಿಲಿಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗ್ತದೆ ಎಲ್ಲ ಗಿಡನ ಹಾಗೇನೆ. ಮತ್ತು ನಾನು ಏನು ಮಾಡಿದ್ದೆ ಅಂತ ಹೇಳಿದರೆ, ಏನು ಮೆಲ್ಲ ಸಾಫ್ಟಾಗಿ ಮಣ್ಣನ್ನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಬೇರನ್ನು ಮೆಲ್ಲನೆ ತೆಗೆದು ಆಮೇಲೆ ನಾನು ರೀಪಾಟ್ ಮಾಡಿದ್ದು. ಅದು ನನಗೆ 6 ತಿಂಗಳಲ್ಲೇ ನಾನು ರೀಪಾಟ್ ಮಾಡಿದ್ರಿಂದ ನನಗೆ ಅಷ್ಟೊಂದು ಕಷ್ಟ ಆಗಲಿಲ್ಲ. ಆದರೆ ಬೇರು ಅಡಿಗೆ ಹೋಗಿದೆ, ಎಳೆಯುವಾಗ ಮತ್ತೆ ಬೇರು ಕಟ್ಟಾಗಿದೆ, ಆದರೂ ನನ್ನ ಗಿಡಕ್ಕೆ ಏನೂ ಸಮಸ್ಯೆ ಆಗಲಿಲ್ಲ. ಆದರೆ ನಾನು ಸುಮಾರು 1 ವರ್ಷದ ನಂತರ ನಾನು ಆ ರೀತಿ ಗಿಡಗಳನ್ನು ರೀಪಾಟ್ ಮಾಡುವ ಅಂತ ನೋಡಿದರೆ ಉಂಟಲ್ಲ, ತುಂಬ ಬೇರು ಏನು ಮಣ್ಣಿನ ಅಡಿಗೆ ಹೋಗ್ತಾ ಇತ್ತು. ಹಾಗಾಗಿ ನನಗೆ ಸಮಸ್ಯೆ ಆಗ್ತಾ ಇತ್ತು. ಅದಕ್ಕೋಸ್ಕರ ನಾನು ಏನು ಕಲ್ಲನ್ನು ಇಟ್ಟು ನಾನು ಗಿಡಗಳನ್ನು ಇಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೋಸ್ಕರ ನಾನು ಗ್ರೋ ಬ್ಯಾಗಿನ ಅಡಿಗೆ ಕೂಡ ಕಲ್ಲನ್ನು ಇಡ್ತಾ ಬಂದೆ. ನಾನು ಯಾವುದೇ ಸಣ್ಣ ಗಿಡ ಆಗಿರಲಿ ದೊಡ್ಡ ಗಿಡ ಆಗಿರಲಿ ನೆಡುವಾಗ ಫಸ್ಟ್ ನಾನು ಯಾವುದೇ ಕಲ್ಲು ಅಂತ ಹೇಳಿದರೆ ಇಂಟರ್ಲಾಕ್ ಪೀಸ್ ಆಗ್ತದೆ, ಟೈಲ್ಸ್ ಪೀಸ್ ಯಾವುದಾಗ್ತದೆ, ಸ್ವಲ್ಪ ಒಂದು ಎತ್ತರ ಭಾಗ ಇದ್ದರೆ ಆಗ್ತದೆ. ನಿಮಗೆ ಇಂಟರ್ಲಾಕ್ ಪೀಸ್ ಸಿಕ್ಕಿದರೆ ತುಂಬ ಉತ್ತಮ. ನನಗೆ ನನ್ನ ಮನೆ ಹತ್ತಿರ ಏನೋ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ಹಾಗಾಗಿ ನನಗೆ ಬೇಕಾದಷ್ಟು ಆ ಪೀಸ್ಗಳೆಲ್ಲ ಸಿಗ್ತಾ ಇತ್ತು. ನಾನು ಮೊದಲು ಟೈಲ್ಸಿನ ಪೀಸೆಲ್ಲ ತಂದು ಇಡ್ತಾ ಇದ್ದೆ, ಒಂದು 2-3 ಟೈಲ್ಸ್ ಪೀಸೆಲ್ಲ ತಂದು ಅದರ ಮೇಲೆ ಗಿಡಗಳನ್ನು ಇಡ್ತಾ ಇದ್ದೆ. ನಂತರ ನನಗೆ ಇಂಟರ್ಲಾಕ್ ಪೀಸ್ ಸಿಕ್ಕಿತು. ಇಂಟರ್ಲಾಕ್ ಪೀಸನ್ನು ನಾನು ತಂದು ಅದರ ಮೇಲೆ ನನ್ನ ಪಾಟ್ ಮತ್ತು ಗ್ರೋ ಬ್ಯಾಗ್ಗಳನ್ನು ಇಡ್ತಾ ಬಂದೆ. ನನಗೆ ಈ ರೀತಿ ಇಟ್ಟ ನಂತರ ತುಂಬ ಉಪಯೋಗವಾಯಿತು. ಯಾಕಂತೇಳಿದರೆ ನಮ್ಮ ಏನು ಪಾಟಲ್ಲಾಗಿರ್ಬೋದು, ಗ್ರೋ ಬ್ಯಾಗಲ್ಲಾಗಿರ್ಬೋದು, ಅಡಿಯಲ್ಲಿರುವಂತಹ ತೂತುಗಳು, ಸೈಡಲ್ಲಾಗಿರುವಂತಹ ತೂತುಗಳು ಯಾವುದೇ ಕಾರಣಕ್ಕೂ ಬ್ಲಾಕ್ ಆಗೋದಿಲ್ಲ ಒಂದನೇದಾಗಿ. ಎರಡನೇದಾಗಿ ಅದರ ಅಡಿಭಾಗ ಕೂಡ ಕ್ಲೀನಾಗಿರ್ತದೆ ನೋಡಿ, ಒಂಚೂರು ಮಣ್ಣು ನಿಲ್ಲೋದಿಲ್ಲ. ಹಾಗೇನಾದರೂ ಮಣ್ಣೆಲ್ಲ ನಿಂತರೆ ನಮಗೆ ನೀರು ಹಾಕಿ ತೆಗಿಬೋದು, ಅಥವಾ ಒಂದು ಏನಾದರೂ ಗುಡಿಸಿ ಆದರೂ ಅದರ ಅಡಿಯಲ್ಲಿರುವಂತಹ ಕಸ ಕಡ್ಡಿಗಳನ್ನೆಲ್ಲ ತೆಗಿಬಹುದು. ಇದು ನಮಗೆ ಈ ರೀತಿ ಮಾಡಿದರೆ ನಮ್ಮ ಗಿಡದ ಬೆಳವಣಿಗೆಗೂ ಕೂಡ ತುಂಬ ಉತ್ತಮ ಅಂತ ಹೇಳ್ಬೋದು. ಹಾಗೆ ಏನು ಗೊತ್ತಾ, ಬೇರು ಕೂಡ ಅಡಿಗೆ ಹೋಗಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಹೇಳಿದರೆ ಪಾಟ್ ನೆಲಕ್ಕೆ ಟಚ್ ಆಗೋದಿಲ್ಲಲ್ಲ, ಹಾಗಾಗಿ ಏನು ಆ ಹೋಲಿಂದ ನಿಮಗೆ ಬೇರುಗಳೆಲ್ಲ ಇಳಿದು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಕೂಡ ನಮಗೆ ತುಂಬ ಅಡ್ವಾಂಟೇಜ್ ಆಗಿದೆ. ಅದಕ್ಕೋಸ್ಕರ ಇದು ನಮಗೆ ತುಂಬ ಉಪಯೋಗ ಆಗಿದೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ನಾವೀಗ ಏನು ಅದರ ಕೆಳಗೆ ಇಟ್ಟಿರ್ತೀವಲ್ಲ, ಕೆಳಗೆ ಇಟ್ಟ ನಂತರ ನಿಮ್ಗೆ ಇದೇ ಇಡಬೇಕಂತ ಏನಿಲ್ಲ, ಬೇರೆ ಕೂಡ ಯಾವುದು ಇಡ್ಬೋದು. ಈಗ ನಾನು ಟೈಲ್ಸ್ ಪೀಸ್ ಇಟ್ಟೆ ಅಥವಾ ಇಂಟರ್ಲಾಕ್ ಪೀಸ್ ಇಟ್ಟೆ ಅಂತ ಹೇಳಿ ನೀವು ಕೂಡ ಅದನ್ನೇ ಇಡಬೇಕಂತಿಲ್ಲ. ನಿಮ್ಮ ಮನೆ ಹತ್ತಿರ ಅಥವಾ ನಿಮಗೆ ಯಾವುದು ಈಸಿ ಆಗ್ತದೆ ನೋಡಿ, ಇಷ್ಟು ಇಟ್ಟರೆ ಸಾಕು. ಒಟ್ಟಾರೆಯಾಗಿ ಪಾಟ್ ಆಗಲಿ ಗ್ರೋ ಬ್ಯಾಗ್ ಆಗಲಿ ನೆಲಕ್ಕೆ ಟಚ್ ಆಗದಾಗೆ ಇಡಿ. ಆದಷ್ಟು ಈ ರೀತಿ ಇಟ್ಟರೆ ನೀರು ಸರಾಗವಾಗಿ ಇಳಿದು ಹೋಗ್ತದೆ. ಅದು ಉತ್ತಮ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ನನಗೆ ಈ ರೀತಿ ಇಟ್ಟ ನಂತರ ತುಂಬ ಚೆನ್ನಾಗಿ ಏನು ಗಿಡದ ಬೆಳವಣಿಗೆ ಕೂಡ ಚೆಂದ ಬಂದಿದೆ. ಹಾಗೆ ಅಡಿಗೆ ಬೇರು ಇಳಿದು ಹೋಗುವುದಿಲ್ಲ ಇಷ್ಟೇ, ಮತ್ತೇನು ಯಾವ ಕಾರಣಕ್ಕೂ ಅಲ್ಲ, ಇಷ್ಟೇ ಸ್ನೇಹಿತರೆ. ಹಾಗೆ ನಾನು ನಿಮಗೆ ಪಾಟಿನ ಅಡಿಗೆ ಕೂಡ ಏನು ನೆಲದಲ್ಲಿ ನೆಟ್ಟ ನಂತರ ನಾನು ಏನು ಪ್ಲಾಸ್ಟಿಕ್ ಹೊದಿಕೆಯನ್ನು ಮಾಡಿದ್ದೆ. ಪ್ಲಾಸ್ಟಿಕ್ ಹೊದಿಕೆ ಮಾಡಿ ಅದರ ಮೇಲೆ ಕಲ್ಲಿಟ್ಟು ಅದರ ಮೇಲೆ ನಾನು ಪಾಟ್ ಮತ್ತು ಗ್ರೋ ಬ್ಯಾಗ್ಗಳನ್ನು ಇಟ್ಟಿದ್ದೇನೆ. ಅದು ಯಾಕೆ ಇಟ್ಟದಂತ ಹೇಳಿದರೆ ಹುಲ್ಲುಗಳು ಬಾರದ ಹಾಗೆ. ಅದು ನನ್ನ ಫಸ್ಟ್ ವೀಡಿಯೋದಲ್ಲಿತ್ತು. ನಾನು ನೆಕ್ಸ್ಟ್ ಅದು ವೀಡಿಯೋ ನಿಮಗೆ ತೋರಿಸ್ತೇನೆ. ಈಗ ಅದು ನಾನು ಪ್ಲಾಸ್ಟಿಕನ್ನು ತೆಗೆದಿದ್ದೇನೆ, ಬೇರೆ ಪ್ಲಾಸ್ಟಿಕ್ ಹಾಕಬೇಕಂತ. ನಾನು ನೆಕ್ಸ್ಟ್ ನಿಮಗೆ ಅದು ಯಾವ ರೀತಿ ಪ್ಲಾಸ್ಟಿಕ್ ಹಾಕಬೇಕು, ಯಾವ ರೀತಿ ಹಾಕಿದರೆ ಆ ಗಿಡದ ನಮ್ಮ ಸುತ್ತಮುತ್ತ ಹುಲ್ಲುಗಳು ಬರುವುದಿಲ್ಲ ಎಂಬುದು ವಿವರವಾಗಿ ನಿಮಗೆ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದು ನಾನು ಬಾಯಲ್ಲಿ ಹೇಳಿದರೆ ಅಷ್ಟು ಗೊತ್ತಾಗೋದಿಲ್ಲ, ನಿಮಗೆ ನಾನು ವೀಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆ ಈಗ ಮಳೆಗಾಲದಲ್ಲಿ ತುಂಬ ಎಲೆಗಳೆಲ್ಲ ಉದುರ್ತಾ ಹೋಗ್ತದೆ, ಹೂವೆಲ್ಲ ಕಡಿಮೆ ಆಗ್ತಾ ಉಂಟು. ಆದರೆ ರೇಟು ತುಂಬಾ ಜಾಸ್ತಿ ಇದೆ ಸ್ನೇಹಿತರೆ. ತುಂಬ ಅಂತ ಹೇಳಿದರೆ ಅತಿಯಾಗಿ ಅಂತ ಇಲ್ಲ, ಅಟ್ಟಿಗೆ ಒಂದು 500 ರೂಪಾಯಿ, 450, 500 ರೂಪಾಯಿ ರೇಂಜಲ್ಲಿದೆ ಅಷ್ಟೇ. ಹೂವಾಗುವಾಗ ಮಲ್ಲಿಗೆಗೆ ರೇಟ್ ಇಲ್ಲ, ಮಲ್ಲಿಗೆಗೆ ರೇಟ್ ಇರುವಾಗ ಹೂವು ಇರುವುದಿಲ್ಲ. ಇದೇ ಏನು ಮಾಡಲಿಕ್ಕಾಗೋದಿಲ್ಲ. ನಾನು ಮಳೆ ಬರುವ ಮೊದಲೇ ಗಿಡಗಳನ್ನು ನಾನು ಟ್ರಿಮ್ಮು ಮಾಡಿ ಗೊಬ್ಬರಗಳನ್ನು ಹಾಕಿಬಿಟ್ಟಿದ್ದೆ. ಆದರೆ ಅದು ಎಷ್ಟೇ ಗೊಬ್ಬರ ಹಾಕಿದರೂ ಈ ಮಳೆಗೆ ಎಲ್ಲ ಜ್ಯೂಸಿಯಾಗಿ ಹೋಲ್ಗಳಲ್ಲಿ ಇಳಿದು ಹೋಗಿದೆ. ಈಗ ಗಿಡ ಎಲ್ಲ ಹಳದಿ ಹಳದಿಯಾಗಿ ಎಲ್ಲ ಎಲೆಗಳೆಲ್ಲ ಉದುರಿ ಹೋಗಿದೆ. ನಾನು ಹೇಗಿದೆ ಎಂಬುದು, ನನ್ನ ಮಳೆಗಾಲದಲ್ಲಿ ನನ್ನ ಗಿಡ ಹೇಗಿದೆ ಎಂಬುದು ನಾನು ಮುಂಬರುವ ದಿನಗಳಲ್ಲಿ ನಾನು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಯಾಕಂತೇಳಿದರೆ ನನ್ನ ಈಗ ಗಿಡನೇ ನೋಡಲಿಕ್ಕಾಗೋದಿಲ್ಲ, ನೋಡುವಾಗ ಅಷ್ಟು ಬೇಜಾರಾಗ್ತದೆ. ಎಲ್ಲ ಎಲೆಯೆಲ್ಲ ಉದುರಿ ಹೋಗಿದೆ. ಉದುರಿದ್ರೂ ಪರವಾಗಿಲ್ಲ, ಅದು ನೆಕ್ಸ್ಟ್ ನಮಗೆ ಮಳೆ ಕಡಿಮೆ ಆದ ನಂತರ ಒಳ್ಳೆ ಚಿಗುರೆಲ್ಲ ಬಂದು ಒಳ್ಳೆ ಗೊಬ್ಬರ ಎಲ್ಲ ಹಾಕಿದ ನಂತರ ಗಿಡ ಚೆನ್ನಾಗಿ ಬರ್ತದೆ, ಪರವಾಗಿಲ್ಲ. ಆದರೂ ಈಗ ಒಂದು ಸ್ವಲ್ಪ ನೋಡುವಾಗ ಬೇಜಾರಾಗ್ತದೆ. ಯಾಕಂತೇಳಿದರೆ ಗಿಡ ಸ್ವಲ್ಪ ಹಳದಿ ಹಳದಿ, ಸ್ವಲ್ಪ ಅಂತಲ್ಲ ತುಂಬಾ, ಕೆಲವೊಂದು ಗಿಡ ಅಂತೂ ನೋಡಲಿಕ್ಕೇನಾಗೋದಿಲ್ಲ, ಅಷ್ಟು ಹಳದಿಯಾಗಿದೆ. ಯಾರು ಈ ಸಂದರ್ಭದಲ್ಲಿ ಗಿಡಗಳನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಮಳೆ ಬರ್ತಾ ಇದೆ ಅಂತ ಹೇಳುವಾಗ ಕಟ್ ಮಾಡಬೇಡಿ. ಮತ್ತು ಚೆನ್ನಾಗಿ ಬಿಸಿಲಿದೆ ಅಂತ ಇರುವಾಗ ನೀವು ಸ್ವಲ್ಪ ಗಿಡಗಳನ್ನು ಟ್ರಿಮ್ ಮಾಡಿ ಅದಕ್ಕೆ ಗೊಬ್ಬರಗಳನ್ನು ಹಾಕ್ಬೋದು ಸ್ನೇಹಿತರೆ, ಅಷ್ಟೇ. ಎಲ್ಲರಿಗೂ ನಮಸ್ಕಾರ. ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.